ನೀರ ಕ್ಯಾನ್ ಅಂತ ಬಳ್ಕ ಬಂದಿತ್ತು ಕಾಣಿ. ನಮ್ಮ ಮಂಜಣ್ಣವ್ರು ನೀರಿಗೆ ಇಳ್ದು ಎಳ್ಕ ಬರ್ತಿದ್ರು. ಎಂತಂದು ಗೊತ್ತಿಲ್ಲ. ಕಸ ಎಲ್ಲ ಕಂಡಾಗಿತ್ತಪ್ಪ. ಅಲ್ಲಿ ಯಾರಿಗೆ ಹೋಗಿ ಒಂದು ಕಸ ಬರ್ಗು ಹೋದಂಗೆ ಆಯ್ತು. ಮರಣ ಬಲಿ ಬಿಡೋದು ಯಾವ ಥರ ಅಂದಳ ಇವತ್ತು ತೋರಿಸ್ತೆ ಕಾಣಿ. ಈಗ ಮರಣ ಬಲಿ ಬಿಡು ರೆಡಿ ಆತಿದ್ರು ಮೈ ಚಂಡಿ ಅದು ಖುಷಿಯಾಗೆ. ಇದು ನಮ್ಮ ವಿನಯ್ ಅಂದಳಿ, ನಮ್ಮೂರಾಗೆ ಫೇಮಸ್ ಇವ. ಬಲಿ ಬಿಡ್ತಿದ್ರು ಕಾಣಿ. ಈಗ ನೀರೆಲ್ಲ ಜೋರಿತ್ತು, ಅದಕ್ಕೆ ಅವ್ರು ಆಚೆಗೆ ಹೋಗಿ ಜಾಗ ಸೆಟ್ ಮಾಡ್ಕೊಂಡು ಬಲಿ ಬಿಡ್ತಾರೆ. ಬಳ್ಳಿ ಎಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿರ್ ಕಾಣಿ. ಎಲ್ಲಿಂದ ಬಳ್ಳಿ ಹಿಂಗೆ ಬಂದು ಅವ್ರ ಕೈಗೆ ಹೋದ್. ಆ ಬಲಿಗೆ ಇದೇ ಬಳ್ಳಿ ಕಟ್ಟಿರ. ನೀರು ಜೋರಿತ್ತು, ಬಲಿ ಬಿಡೋಕಲ್ಲ ಅವ್ರಿಗೆ ಕಷ್ಟ. ಮಳೆಗಾಲದ ದೋಣಿಗೆ ಹೋಗ್ಕತ್ತಿಲ್ಲ, ಅದಕ್ಕೆ ನಾವು ಈ ಥರ ಮರಣ ಬಲಿ ಮಾಡಿ ಬಿಡೋದು. ಫುಲ್ ತೆರಿ ಕೊಡುತ್ತೆ, ಅಲ್ಲಿ ನಿಂತ್ಕ ಬಿಡ್ಕಲ್ಲ ಅವ್ರವ್ರು. ಬಲಿ ಬಿಡ್ತಿದ್ರು ಅವ್ರು, ಮತ್ತು ಮುಂದೊಬ್ಬ ಕಾತಿಲ್ಲ ಅವ್ರಿಗೆ, ಅದಕ್ಕೆ ಇಲ್ಲೇ ಬಲಿ ಬಿಡ್ತಿದ್ರು. ಬುಟ್ಟಿ ಅಂತ ಸಿಕ್ತ ಅವನಿಗೆ.
ಬಾಯಿಗೆಲ್ಲ ಮೊಂಡೆ ಮರ್ತಾ.
ಬಲಿ ಕಲ್ಲು ಸಿಕ್ಕ ಬೀಯ್ತಾಯ್ತು ಕಾಣಿ. ಈಗ ಎಳೆದ್ರ ತಪ್ಪಿ ಬಂತು ಕಲ್ಲ. ಅಲ್ಲೊಂದು ಕಲ್ಲಿತ್ತು ಅದರಡಿಗೆ, ಅದರ ಸಿಕ್ಕ ಬೀಯ್ತೈತೆ, ಎಳಿತಿದ್ರು ಕಾಣಿ. ಮೀನು ಎಂತ ಇತ್ತಂತ ತೋರ್ಸ. ಜೋರು ಮಳೆ ಬಂತು ಮಾರ್ರೆ, ಬರ್ತಿತ್ತು ಈಗ. ಜೋರು ಮಳೆ ಬಂತು, ಅದಕ್ಕೆ ಕೊಡಿ ಹಿಡ್ಕೊ ಬಂದೆ ಕಾಣಿ. ಎಲ್ಲ ಎಳಿತಿದ್ರು ಕಾಣಿ. ಬಲಿ ಬಪ್ಪು ತೋರಿಸ್ತೆ ಕಾಣಿ ನಿಮಗೆ ಹೆಂಗಿರುತ್ತೆ ಅಂದೇಳಿ ಕಾಣಿ, ಆಯಿತಾ? ಎಂಜಾಯ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಕಳಿಸಿ. ಬಲಿ ಬತ್ತಿತ್ತು ಈಗ, ಇನ್ನೇನು ಹತ್ರ ಬಂತು ಬಲಿ. ಎಳಿತಿದ್ರು ಕಾಣಿ ಇಲ್ಲೇ. ಬಾಟ್ಲ್ ಬಂತ, ಮಾರ್ಕಿನ ಬಾಟ್ಲ್ ಇದೆ. ಇದ್ರ ನೆಕ್ಸ್ಟ್ ಬಲಿ ಬರ್ಕ. ಬಲಿ ತೋರುದಿಲ್ಲಪ್ಪ. ಬಲಿ ರೋಪು ಬಂತ, ಬಟ್ ಬಲಿ ಇತ್ತು, ಬಲಿ ಇತ್ತು, ಬಲಿ ಇತ್ತು. ಬಲಿ ಹಿಡು ಫಾರ್ ಕಾಣಿ.
ಬರೀ ಕಸ ಇತ್ತು. ಹಾ, ಇಲ್ಲೊಂದು ಮೀನು ಇತ್ತು ಕಾಣಿ. ಒಂದು ಮೀನಿತ್ತು, ಎರಡು ಮೀನಿತ್ತು, ಎರಡು, ಇಲ್ಲೊಂದಿತ್ತು, ಮೂರು. ಮೀನಿತ್ತು.